Kidnap ಕೇಸ್ಗೆ ಸಂಬಂಧಪಟ್ಟಂತೆ ಭವಾನಿ ರೇವಣ್ಣಗೆ ಸಂಕಷ್ಟ ಎದುರಾಗಿರುವಂಥದ್ದು, ಜೈಲ ಬೇಲ ಅನ್ನುವಂಥದ್ದು ಇನ್ನೇನು ಕೆಲವೇ ಹೊತ್ತಿನಲ್ಲಿ ನಿರ್ಧಾರ ಆಗಲಿದೆ. Because ನಿನ್ನೆ ನಡೀತಾ ಇದ್ದಂಥ ವಿಚಾರಣೆಯನ್ನ ಇವತ್ತಿಗೆ ಕೋರ್ಟ್ ಮುಂದೂಡಿರುವಂಥ ಹಿನ್ನೆಲೆಯಲ್ಲಿ ಏನಾಗಬಹುದು ಅನ್ನುವಂಥ ಕುತೂಹಲ ಇದೆ. ಇದರ ಜೊತೆಗೆ ಅವರಿಗೆ ಯಾವ ಕಾರಣಕ್ಕೋಸ್ಕರ ಸಂಕಷ್ಟ ಎದುರಾಗಬಹುದು ಅನ್ನುವಂಥದ್ದು ನೋಡ್ತಾ ಹೋದಾದ್ರೆ, ಈ ಒಂದು ಕಿಡ್ನಾಪ್ ಪ್ರಕರಣದಲ್ಲಿ ಒಂದು ಫೋನ್ ಕಾಲ್ನಿಂದ ಭವಾನಿಗೆ ಭೀತಿ ಎದುರಾಗ್ತಾ ಇದೆ. SITಗೆ ಸಿಕ್ಕ ಫೋನ್ ಕಾಲ್ನಿಂದ ಬಂಧನದ ಭೀತಿ ಕಾಡ್ತಾ ಇರುವಂಥದ್ದು. ಕಿಡ್ನಾಪ್ ಕೇಸ್ನಲ್ಲಿ ಎರಡನೇ ಆರೋಪಿ ಸತೀಶ್ ಬಾಬು, ಪ್ರಕರಣದ ಏಳನೇ ಆರೋಪಿ ರಾಜ್ಗೋಪಾಲ್ ಇಬ್ರು ಕೂಡ ಮಾತನಾಡಿರುವಂತ ಆಡಿಯೋದಿಂದ ಸಂಕಷ್ಟ ಎದುರಾಗುವಂತ ಎಲ್ಲಾ ಸಾಧ್ಯತೆ ಇದೆ. ಮಹಿಳೆಯನ್ನ ಕಿಡ್ನಾಪ್ ಬಳಿಕ ರಾಜಗೋಪಾಲ್ಗೆ ಕರೆಯನ್ನ ಮಾಡಿದ್ರು ಸತೀಶ್ ಬಾಬು. ಕರೆ ಮಾಡಿ ಭವಾನಿ ರೇವಣ್ಣ ಹೆಸರನ್ನ ಪ್ರಸ್ತಾಪಿಸಿರುವಂತದ್ದಂತೆ ಸತೀಶ್ ಬಾಬು. ಅಕ್ಕ ಹೇಳ್ದಂಗೆ ಕರ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳಿದಂತೆ ಸತೀಶ್ ಬಾಬು. ಇಬ್ಬರ ಆಡಿಯೋ ಪತ್ತೆ ಹಚ್ಚಿರುವಂಥದ್ದು SIT ಅಧಿಕಾರಿಗಳು. ಅದರಲ್ಲಿ ಅಕ್ಕ ಹೇಳ್ದಂಗೆ ಕರ್ಕೊಂಡ್ ಬರ್ತಾ ಇದ್ದೀನಿ ಅಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಭವಾನಿ ಹೆಸರೇ ಪರ್ಟಿಕ್ಯುಲರ್ಲಿ ಮೆನ್ಷನ್ ಆಗಿದೆಯಾ ಅಥವಾ ಬರೀ ಅಕ್ಕ ಅಂತ ಮೆನ್ಷನ್ ಆಗಿದೆಯಾ ಅನ್ನುವಂಥದ್ದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಸತೀಶ್ ಬಾಬು ಮೊಬೈಲ್ನಲ್ಲಿ ಪತ್ತೆ ಆದಂತ ಆಡಿಯೋ ಇದು. ಇದೇ ಆಡಿಯೋ ಕ್ಲಿಪ್ನಿಂದ ಭವಾನಿಗೆ ಬಂಧನದ ಭೀತಿ ಎದುರಾಗಿರುವಂಥದ್ದು. ಹೀಗಾಗಿನೇ ನಿರೀಕ್ಷಣಾ ಜಾಮೀನು ಮೊರೆ ಹೋಗಿರುವಂಥದ್ದು ಭವಾನಿ ರೇವಣ್ಣ. ಇಂದು ನಿರೀಕ್ಷಣಾ ಜಾಮೀನು ಪ್ರಕ್ರಿಯೆ ನಡೆಯಲಿದೆ. ಅಂದ್ರೆ ವಾದ ಪ್ರತಿವಾದ ನಡೀತಾ ಇರುವಂಥದ್ದು. ಇವತ್ತು ಕೋರ್ಟ್ ಯಾವ ಆದೇಶವನ್ನ ಕೊಡುತ್ತೆ, ಇದರ ಮೇಲೆ ಭವಾನಿ ರೇವಣ್ಣ ಅವರ ಭವಿಷ್ಯ ನಿಂತಿದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ರೆ ಮುನಿರಾಜು, ನೋಡ್ತಾ ಇದ್ವಿ ಈಗ ಆಲ್ರೆಡಿ ರೇವಣ್ಣ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಜಾಮೀನು ಸಿಕ್ಕಿದೆ. ಆದ್ರೆ ಭವಾನಿ ರೇವಣ್ಣ ಅವರಿಗೆ ಎರಡು ಬಾರಿ ವಿಚಾರಣೆಗೆ ಕರೆದಿದ್ರು ಕೂಡ ಅವರು ಹಾಜರಾಗಿರ್ಲಿಲ್ಲ. ನಿರೀಕ್ಷಣಾ ಜಾಮೀನು ಅರ್ಜಿಯ ವಾದ ಪ್ರತಿವಾದ ಇವತ್ತಿಗೆ ಮುಂದೂಡಲಾಗಿರುವಂಥದ್ದು, ಅದರ ಭವಿಷ್ಯ ಕೂಡ ನಿರ್ಧಾರವಾಗುತ್ತೆ. ಆದ್ರೆ ಆಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದೆಲ್ಲೋ ಒಂದ್ ಕಡೆ ಭವಾನಿ ರೇವಣ್ಣ ಅವರ ಬಂಧನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಕಂಟಕವಾಗಿ ಕಾಡ್ಬೋದು ಅಂತ ಹೇಳಲಾಗ್ತಾ ಇದೆಯಲ್ಲ, ಏನಿದೆ ಆ ಆಡಿಯೋದಲ್ಲಿ ಅಂತ?
ಪೃಥ್ವಿ, ಈಗ ಏನು ಸಂತ್ರಸ್ತೆ ಒಂದು ಕಿಡ್ನಾಪ್ ಪ್ರಕರಣದಲ್ಲಿ ಈಗ ಭವಾನಿ ರೇವಣ್ಣ ಅವ್ರಿಗೂ ಕೂಡ ಈಗ ಸಂಕಷ್ಟ ಎದುರಾಗಿದೆ. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಎರಡನೇ ಆರೋಪಿ ಆಗಿರುವಂತಹ ಸತೀಶ್ ಬಾಬಣ್ಣ ಏನಿದ್ದಾನೆ, ಈತ ಒಂದು ಫಾರ್ಮ್ ಹೌಸ್ ನ ಮಾಲೀಕರ ಜೊತೆ ಒಂದು ಸಂಭಾಷಣೆಯನ್ನ ಮಾಡಿರೋದು. ಏನು ಫೋನ್ ನಲ್ಲಿ ಮಾತನಾಡುವಾಗ ಅಕ್ಕ ಹೇಳಿದ್ರು ಕರ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳಿ ಒಂದು ಫಾರ್ಮ್ ಹೌಸ್ಗೆ ಬರ್ತಾ ಇರೋದಾಗಿ ಒಂದು ಫೋನ್ ಸಂಭಾಷಣೆ ಸಿಗುತ್ತೆ. ಏನು ಸತೀಶ್ ಬಾಬಣ್ಣ ಅವರ ಒಂದು ಮೊಬೈಲ್ ನಲ್ಲಿ ಸಿಕ್ಕಂತ ಈ ಒಂದು ಆಡಿಯೋ ಏನಿದೆ, ಆ ಒಂದು ಆಡಿಯೋ ಈಗ ಭವಾನಿ ರೇವಣ್ಣ ಅವರಿಗೆ ಒಂದು ದೊಡ್ಡ ಸಂಕಷ್ಟವನ್ನ ತಂದೊಡ್ಡಿರೋದು. ಯಾಕಂದ್ರೆ ಈಗಾಗಲೇ ಆ ಒಂದು ಆಡಿಯೋ ಕ್ಲಿಪ್ ಅನ್ನ SIT ಅಧಿಕಾರಿಗಳು ವಶಕ್ಕೆ ಪಡೆದು ಪರಿಶೀಲನೆ ಮಾಡಿದ್ದಾರೆ. ಮತ್ತೆ ಯಾರ ಜೊತೆ ಮಾತನಾಡಿದ್ರು ಫಾರ್ಮ್ ಹೌಸ್ ಮಾಲೀಕ ರಾಜಗೋಪಾಲ್ ಜೊತೆ, ಆ ಒಂದು ರಾಜಗೋಪಾಲ್ ಅನ್ನು ಕೂಡ ಈಗಾಗಲೇ ನೋಟಿಸ್ ಕೊಟ್ಟು ವಿಚಾರಣೆ ಮಾಡಿದ್ರು. ನಂತರ ಆತನನ್ನು ಕೂಡ ಈಗ SIT ಅಧಿಕಾರಿಗಳು ಬಂಧಿಸಿ ಒಂದು ವಿಚಾರಣೆ ಮಾಡ್ತಾ ಇದ್ದಾರೆ. ಇದೇ ವೇಳೆ ಈ ಒಂದು ಆಡಿಯೋ ಕ್ಲಿಪ್ ಈಗ ಭವಾನಿ ರೇವಣ್ಣ ಅವ್ರಿಗೂ ಕೂಡ ಈಗ ದೊಡ್ಡ ದೊಡ್ಡ ಸಂಕಷ್ಟ ತಂದೊಡ್ಡಿದ್ದು. ಅಕ್ಕ ಹೇಳಿದಂತೆ ಕರ್ಕೊಂಡು ಬರ್ತಾ ಇದ್ದೀನಿ ಅನ್ನೋ ಒಂದು ಮಾತೇನಿದೆ, ಆ ಒಂದು ಮಾತಿನಿಂದ ಈಗ ಏನು ಭವಾನಿ ರೇವಣ್ಣ ಅವರನ್ನ ತನಿಖೆಗೆ ಒಳಪಡಿಸೋದಕ್ಕೆ ಈಗ SIT ಅಧಿಕಾರಿಗಳು ಕೂಡ ಮುಂದಾಗಿದ್ದಾರೆ. ಆದ್ರಿಂದ ಈಗ ಭವಾನಿ ರೇವಣ್ಣ ಅವರು ಕೂಡ ಈಗ ಬಂಧನದ ಭೀತಿಯಿಂದ ಈಗ ಜಾಮೀನು ಮೊರೆ ಕೋರಿ ಒಂದು ಕೋರ್ಟ್ನಲ್ಲಿ ಒಂದು ಅರ್ಜಿಯನ್ನು ಕೂಡ ಹಾಕಿರುವಂತದ್ದು. ಇವತ್ತು ಅವರ ನಿರೀಕ್ಷಣಾ ಜಾಮೀನಿನ ಅರ್ಜಿ ವಿಚಾರಣೆ ಕೂಡ ಆಗುತ್ತೆ.
ಓಕೆ, ಅದೊಂದು ವಿಚಾರ ಆದ್ರೆ ಮುನಿರಾಜು, ಇಲ್ಲಿ ಪ್ರಮುಖವಾಗಿ ರೇವಣ್ಣ ಅವರ ಜಾಮೀನು ಅರ್ಜಿ ವಿಚಾರಣೆ ನಡೆಯುವಂತ ಸಂದರ್ಭದಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತಲ್ಲ, ಆ ಸಂತ್ರಸ್ತೆಯದ್ದು ಅಂತ ಹೇಳಲಾಗ್ತಾ ಇರುವಂತ ವಿಡಿಯೋ.
ಮತ್ತೆ ಇದೇ ವೇಳೆ
ಅಂದ್ರೆ ನನ್ನನ್ನು ಯಾರು ಕೂಡ ಅಪಹರಣ ಮಾಡಿಲ್ಲ, ನಾನು ಜಸ್ಟ್ ಅಂದ್ರೆ ನನ್ಗೆ ಯಾರು ಕಾಟ ಕೊಟ್ಟಿಲ್ಲ, ರೇವಣ್ಣ ಆಗಿರ್ಬೋದು, ಭವಾನಿ ಅವರಾಗಿರ್ಬೋದು, prajwal revanna ಆಗಿರ್ಬೋದು ಅಂತ ಹೇಳಿದಂತ ಒಂದು ವಿಡಿಯೋ ಇತ್ತಲ್ಲ, ಅದೇನಾದ್ರೂ ಪುಷ್ಟಿ ನೀಡ್ಬೋದಾ ಬೇಲ್ ಸಿಗುವಂತ ನಿಟ್ಟಿನಲ್ಲಿ? ಅಥವಾ SIT ಆ ಸಂದರ್ಭದಲ್ಲಿ ತನಿಖೆಯನ್ನ ಮಾಡ್ತಾ ಇದ್ರು, ಇದು SIT ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡ್ಲಿಕ್ಕೂ ಮುಂಚಿದ್ದ ಅಥವಾ ಅದಾದ ನಂತರದ್ದ ಅಂತ, ಅದ್ರ ಬಗ್ಗೆ ಏನ್ ಕ್ಲಾರಿಟಿ ಸಿಕ್ಕಿದೆ ಅಂತ?
ಪೃಥ್ವಿ, ಈಗ ಆ ಒಂದು ವಿಡಿಯೋ ಬಗ್ಗೆ ಕೂಡ SIT ಅಧಿಕಾರಿಗಳು ತನಿಖೆ ಮಾಡಿದರೆ ಅದು ಏನು ಅವರನ್ನ ಕರ್ಕೊಂಡು ಹೋಗುವ ಮುಂಚಿನ ಒಂದು ವಿಡಿಯೋ ಅಂತೇಳಿ ಈಗ SIT ಅಧಿಕಾರಿಗಳು ಕೂಡ ಒಂದು ತನಿಖೆಯನ್ನು ಮಾಡ್ತಾ ಇರೋದು. ಅದರಿಂದ ಅದು ಏನು ಅವರು ಕಿಡ್ನಾಪ್ ಮಾಡಿದ ಸಂದರ್ಭದಲ್ಲಿ ಅದನ್ನ ವಿಡಿಯೋನ ಮಾಡಿಕೊಂಡು ನಂತರ ಅದನ್ನ ರಿಲೀಸ್ ಮಾಡಿದರೆ, ಅಂದ್ರೆ ಜಾಮೀನು ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಅದನ್ನ ರಿಲೀಸ್ ಮಾಡಿರುವಂತದ್ದು ಅಂತೇಳಿ ಈಗ SIT ಅಧಿಕಾರಿಗಳು ಒಂದು ವಾದವನ್ನು ಕೂಡ ಮಾಡಿದ್ರು. ಇದೀಗ ಆ ಒಂದು ವಿಡಿಯೋವನ್ನು ಕೂಡ ಈಗ ಮುಂದಿಟ್ಕೊಂಡು ಭವಾನಿ ರೇವಣ್ಣ ಅವರನ್ನ ವಿಚಾರಣೆ ಮಾಡಬಹುದು ಅಥವಾ ಅವರಿಗೆ ಕೋರ್ಟ್ನಲ್ಲಿ ಒಂದು ಆಕ್ಷೇಪಣೆ ಸಲ್ಲಿಸೋದಕ್ಕೂ ಕೂಡ SIT ಅಧಿಕಾರಿಗಳು ಆ ಒಂದು ವಿಡಿಯೋವನ್ನು ಕೂಡ ಪರಿಗಣನೆ ಮಾಡಬಹುದು. ಆದರೆ ಮುಖ್ಯವಾಗಿ ಈ ಒಂದು ಆಡಿಯೋ ಕ್ಲಿಪ್ನಿಂದಾಗಿ ಈಗ ಭವಾನಿ ರೇವಣ್ಣ ಅವರಿಗೆ ಒಂದು ದೊಡ್ಡ ಒಂದು ಸಂಕಷ್ಟ ಎದುರಾಗಿದೆ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೋರ್ಟ್ನಲ್ಲಿ ಒಂದು ಜಾಮೀನು ಅರ್ಜಿ ವಿಚಾರಣೆ ಏನು ಬರುತ್ತೆ, ಆ ಸಂದರ್ಭದಲ್ಲಿ ಈ ಒಂದು ಆಡಿಯೋ ಬಗ್ಗೆ ಕೂಡ ಒಂದು ಪ್ರಸ್ತಾಪ ಮಾಡಬಹುದು. ಮತ್ತೆ ಇದನ್ನೇ ಮುಖ್ಯವಾಗಿ ಒಂದು ಪರಿಗಣನೆ ಮಾಡಿ ಒಂದು ಆಕ್ಷೇಪಣೆ ಕೂಡ ಸಲ್ಲಿಸೋದಕ್ಕೆ ಈಗ SIT ಅಧಿಕಾರಿಗಳು ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಪೃಥ್ವಿ.
ಓಕೆ, ಧನ್ಯವಾದ ಮುನಿರಾಜು ನಿಮ್ಮೆಲ್ಲ ಮಾಹಿತಿಗಾಗಿ. ಏನಾಗುತ್ತೆ ಅನ್ನುವಂಥದ್ದನ್ನು ಕಾದ್ ನೋಡೋಣ. ಇವತ್ತಿನೇನು ಜೈಲ ಬೇಲೋ ಅನ್ನುವಂಥದ್ದು ನಿರ್ಧಾರವಾಗಲಿದೆ. ಇನ್ನ ಇದೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, ಅಂದ್ರೆ ಅಶ್ಲೀಲ ವಿಡಿಯೋಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, ಅಶ್ಲೀಲ ವಿಡಿಯೋಗಳ ಪೆನ್ಡ್ರೈವ್ ಹಂಚಿಕೆ ಪ್ರಕರಣದಲ್ಲಿ SIT ವಶದಲ್ಲಿರುವಂಥದ್ದು ನವೀನ್ ಗೌಡ ಮತ್ತು ಚೇತನ್. ಏಮ್ಸ್ ಆಸ್ಪತ್ರೆಯಲ್ಲಿ ಇಬ್ಬರಿಗೂ ಕೂಡ ಆರೋಗ್ಯ ತಪಾಸಣೆಯನ್ನ ಮಾಡಿಸಲಾಗಿದೆ. ಇಂದು ಇಬ್ಬರ ಮನೆಗಳಲ್ಲಿ ಸ್ಥಳದ ಮಹಜರನ್ನ ಮಾಡುವಂತ ಸಾಧ್ಯತೆ ಇರುವಂತದ್ದು. ನಿನ್ನೆ ಬೆಂಗಳೂರಲ್ಲಿ ಇಬ್ಬರನ್ನ ಬಂಧಿಸಿದ್ರು SIT ಅಧಿಕಾರಿಗಳು. ಬೆಂಗಳೂರಿನಲ್ಲಿ ಬಂಧಿಸಿ ಹಾಸನಕ್ಕೆ ಕರೆದೊಯ್ದಿದ್ರು SIT ಅಧಿಕಾರಿಗಳು. ಸಾಕಷ್ಟು ದಿನಗಳಿಂದ SIT ಮೇಲೆ ಇದೊಂದು ಆರೋಪ ಇತ್ತು. ಇವರು ಒಂದೊಂದು ಪ್ರಕರಣದಲ್ಲಿ ಒಂದೊಂದು ರೀತಿಯಾಗಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ರೇವಣ್ಣ ಕುಟುಂಬ ವಿರುದ್ಧ ಇರುವಂತ ಪ್ರಕರಣಕ್ಕೆ ತುಂಬಾ ಅಗ್ರೆಸಿವ್ ಆಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ವಿಡಿಯೋಗಳನ್ನ ಹಂಚಿಕೆ ಮಾಡಲಾಗಿದ್ದಂತ ಪ್ರಕರಣದಲ್ಲಿ ಪ್ರಮುಖವಾಗಿ ಏನ್ ಆರೋಪ ಕೇಳಿ ಬರ್ತಾ ಇದೆ, ಕಾರ್ತಿಕ್, ನವೀನು, ಚೇತನ್ ಇವ್ರು ಯಾರನ್ನು ಕೂಡ ಬಂಧಿಸಿಲ್ಲ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ನಿನ್ನೆ ಇಬ್ಬರನ್ನ ಬಂಧಿಸಿದ್ದಾರೆ, ಚೇತನ್ ಮತ್ತೆ ನವೀನ್ ಗೌಡರನ್ನ. ಅವರಿಬ್ಬರನ್ನು ಕೂಡ ಈಗ ಆಲ್ರೆಡಿ SIT ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿರುವಂತದ್ದು, ಆರೋಗ್ಯ ತಪಾಸಣೆಯನ್ನ ಕೂಡ ಮಾಡಲಾಗಿರುವಂತದ್ದು. ನಿನ್ನೆ ಬೆಂಗಳೂರಿನಲ್ಲಿ ಬಂಧಿಸಿ ನಂತರ ಹಾಸನಕ್ಕೆ ಕರೆದೊಯ್ದಿದ್ರು ಪೊಲೀಸರು.
Prajwal flight ticket book ಬೆನ್ನಲ್ಲೇ SIT alert ಆಗಿದೆ. ಹಾಸನದ MP ನಿವಾಸದಲ್ಲಿ SIT ಅಧಿಕಾರಿಗಳು ಶೋಧವನ್ನ ಮಾಡಿದ್ದಾರೆ. ಈಗ ಆಲ್ರೆಡಿ ಅಲ್ಲಿ ಶೋಧವನ್ನ ಮಾಡಲಾಗಿತ್ತು ಈ ಹಿಂದೆನೂ ಕೂಡ. ಸ್ಥಳದ ಮಹಜರನ್ನು ಕೂಡ ಮಾಡಿದ್ರು. ಸಂತ್ರಸ್ತೆಯನ್ನ ಅಲ್ಲಿ ಕರ್ಕೊಂಡೋಗಿ FSL ಅವರು ಕೂಡ ಅಲ್ಲಿ ಪರಿಶೀಲನೆಯನ್ನ ಮಾಡಿದ್ರು. ಈಗ ನಿನ್ನೆ ಮತ್ತೊಮ್ಮೆ ಮಾಡಲಾಗಿದೆ. ಬರೋಬ್ಬರಿ 10 ಗಂಟೆಗಳ ಕಾಲ SIT ಮತ್ತು FSL ಶೋಧವನ್ನ ಮಾಡಿರುವಂಥದ್ದು. ಇನ್ನೇನಾದ್ರೂ ಎವಿಡೆನ್ಸ್ ಸಿಗುತ್ತಾ ಅನ್ನುವಂಥ ನಿಟ್ಟಿನಲ್ಲಿ ಹಾಸನ ನಗರದ RC ರಸ್ತೆಯಲ್ಲಿರುವಂತಹ ನಿವಾಸ ಅದು. ಪ್ರಜ್ವಲ್ ಕೊಠಡಿಯಲ್ಲಿದ್ದಂಥ ಹಾಸಿಗೆ ದಿಂಬನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆಯಂತೆ. MP ನಿವಾಸದಿಂದ ಇತರೆ ವಸ್ತುಗಳನ್ನ ಕೊಂಡೊಯ್ದಿದ್ದಾರೆ SIT ಅಧಿಕಾರಿಗಳು. ಮೇ 31ಕ್ಕೆ prajwal revanna ಬರುವಂತ ಹೇಳಿಕೆ ನೀಡಿದ ಬೆನ್ನಲ್ಲೇ ಮಹತ್ವದ ದಾಖಲೆ ಸಂಗ್ರಹಿಸಲಿಕ್ಕೆ ಮುಂದಾಗ್ತಾ ಇದ್ದಾರೆ SIT ಅಧಿಕಾರಿಗಳು. ಚಿಕ್ಕ ಚಿಕ್ಕ ದಾಖಲೆ ಸಿಕ್ಕರೂ ಕೂಡ ಅದನ್ನ ಮೇನ್ ಆಗಿ ಪರಿಗಣಿಸಲಾಗ್ತಾ ಇದೆ. ಪೂರಕ ಸಾಕ್ಷಿಯನ್ನ ಕಲೆ ಹಾಕಿ ಹೊರಟಿರುವಂಥದ್ದು SIT ಹಾಗೂ FSL ತಂಡ. ಸಾಕ್ಷ್ಯಗಳನ್ನ ಸಂಗ್ರಹಿಸಿ ಬೆಂಗಳೂರಿಗೆ ಹೊರಟಿದ್ದಾರೆ SIT ಟೀಮ್ನವರು. ಮೇ 31ಕ್ಕೆ ನಾನು SIT ಮುಂದೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿದ prajwal revanna ಈಗ ಆಲ್ರೆಡಿ ಟಿಕೆಟ್ ಕೂಡ ಬುಕ್ ಆಗಿದೆ. ಸೊ ಹೀಗಾಗಿ ಬೆಂಗಳೂರಿಗೆ ಬರುವಂತದ್ದು ಕನ್ಫರ್ಮ್ ಆಗಿರುವಂಥದ್ದು. ಮ್ಯೂನಿಕ್ನಿಂದ ಫ್ಲೈಟ್ ಟಿಕೆಟ್ ಬುಕ್ ಆಗಿದೆ. ಬುಕ್ ಮಾಡಿರುವಂಥದ್ದು prajwal revanna. ಮೇ 31ರ ಬೆಳಗ್ಗೆ 1:30ಕ್ಕೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಎಂಟ್ರಿ ಕೊಡಲಿದ್ದಾನೆ prajwal revanna. ಬರ್ತಿದ್ದ ಹಾಗೇನೆ SIT ಅಧಿಕಾರಿಗಳು ಬಂಧಿಸೋದಕ್ಕೆ ಎಲ್ಲಾ ರೀತಿಯಾದಂತಹ ತಯಾರಿ ಮಾಡಿಕೊಂಡಿದ್ದಾರೆ. ಲುಫ್ತಾನ್ಸಾ ವಿಮಾನದಲ್ಲಿ ಬಿಸ್ನೆಸ್ ಕ್ಲಾಸ್ ಟಿಕೆಟ್ ಅನ್ನ ಬುಕ್ ಮಾಡಲಾಗಿದೆ. ಈ ಹಿಂದೆ ಬುಕ್ ಆಗಿದ್ದಂಥದ್ದು ಕ್ಯಾನ್ಸಲ್ ಮಾಡಿದ್ದ prajwal revanna ಈಗ ಮತ್ತೊಮ್ಮೆ ಬುಕ್ ಆಗಿದೆ. Because May 31ನೇ ತಾರೀಕು ಬರ್ತೀನಿ ಅಂತ ಹೇಳಲಿರುವಂತ ಹಿನ್ನೆಲೆಯಲ್ಲಿ ಈಗ ಆಲ್ರೆಡಿ ಟಿಕೆಟ್ ಕೂಡ ಬುಕ್ ಆಗಿದೆ. ಏರ್ಪೋರ್ಟ್ನಲ್ಲೇ ಅರೆಸ್ಟ್ ಮಾಡಲಿಕ್ಕೆ SIT ಅಧಿಕಾರಿಗಳು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಈಗ ಆಲ್ರೆಡಿ ಶಿಫ್ಟ್ ವೈಸ್ ವರ್ಕ್ ಮಾಡ್ತಾ ಇದ್ರು SIT ಅಧಿಕಾರಿಗಳು. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಇವತ್ತು ಬರ್ತಾನೆ ನಾಳೆ ಬರ್ತಾನೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಹುಡುಕಾಡ್ತಾನೆ ಇದ್ರು. ಎಲ್ಲ ಏರ್ಪೋರ್ಟ್ಗಳಲ್ಲೂ ಕೂಡ ಅಲರ್ಟ್ ಆಗಿದ್ರು ಪೊಲೀಸರು. ಏರ್ಪೋರ್ಟ್ ಅಧಿಕಾರಿಗಳ ಜೊತೆ SIT ಅಧಿಕಾರಿಗಳು ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಯಾವಾಗ ಬರ್ತಾನೆ, ಎಷ್ಟೊತ್ತಿಗೆ ಬರುತ್ತೆ ಫ್ಲೈಟು, ಆ ಫ್ಲೈಟಲ್ಲಿ ಇದ್ದಾನ, ಏನು ಎತ್ತ, ಇದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾನೆ ಇದ್ದಾರೆ ನಿರಂತರವಾಗಿ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ರೆ. ಮುನಿರಾಜು, prajwal revanna ಮೇ 31ಕ್ಕೆ SIT ಮುಂದೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿದ್ದ, ಅದೇ ರೀತಿಯಾಗಿ ಟಿಕೆಟ್ ಕೂಡ ಬುಕ್ ಆಗಿದೆ. ಮೇ 31 ಬೆಳಗ್ಗೆ 1:30ಕ್ಕೆ ಬರಲಿರುವಂತದ್ದು. ಆತನನ್ನ ಬರ್ತಿದ್ದ ಹಾಗೆ ಬಂಧಿಸೋದಕ್ಕೆ SIT ಅಧಿಕಾರಿಗಳು ಯಾವ ರೀತಿಯಾಗಿ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ ಅಂತ.
ಆ ಪೃಥ್ವಿ, ಏನು ಈಗಾಗಲೇ ಮೇ 31ನೇ ತಾರೀಕು ರಾತ್ರಿ prajwal revanna ವಿದೇಶದಿಂದ ಬೆಂಗಳೂರಿಗೆ ಬರ್ತಾರೆ. ಏನು ಬೆಂಗಳೂರಿನ ಏರ್ಪೋರ್ಟ್ಗೆ ಬರುತ್ತಿದ್ದಂತೆ SIT ಅಧಿಕಾರಿಗಳು ಅಲ್ಲಿನ ಅಧಿಕಾರಿಗಳ ಜೊತೆಗೂಡಿ ಆತನನ್ನ ವಶಕ್ಕೆ ಪಡ್ಕೊಂಡು ನಂತರ ಅಲ್ಲೇ ಒಂದು ಬಂಧನ ಪ್ರಕ್ರಿಯೆ ಕೂಡ ಮುಗಿಸಬಹುದು.
ಆ ನಂತರ ಅದನ್ನ SIT ಕಚೇರಿಗೆ ಕರ್ಕೊಂಡು ಬಂದು ಅಲ್ಲಿ ಒಂದು ಹೆಚ್ಚಿನ ವಿಚಾರಣೆ ಮಾಡ್ತಾರೆ. ಮತ್ತೆ ಈ ಒಂದು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದು ಪ್ರಕ್ರಿಯೆ, ಕಾನೂನು ಪ್ರಕ್ರಿಯೆ ಏನಿದೆ ಅವುಗಳನ್ನ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಯಾಕಂದ್ರೆ 3 ಪ್ರಕರಣಗಳು ದಾಖಲಾಗಿರೋದ್ರಿಂದ ಪ್ರತ್ಯೇಕವಾಗಿ 3 ಪ್ರಕರಣಗಳಲ್ಲಿ ಒಂದು ಬಂಧನ ಒಂದು ಪ್ರಕ್ರಿಯೆಗಳನ್ನ ಮುಗಿಸಬೇಕು, ನಂತರ ಮೆಡಿಕಲ್ ಟೆಸ್ಟ್ ಮಾಡಬೇಕು. ಈ ಎಲ್ಲ ಒಂದು ಲೀಗಲ್ ಪ್ರೊಸೀಜರ್ಸ್ ಅನ್ನ ಮುಗಿಸಿದ ನಂತರ prajwal revanna ಅವರನ್ನ ವಿಚಾರಣೆಗೆ ಕೂಡ ಒಂದು ಒಳಪಡಿಸ್ತಾರೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ತಯಾರಿಗಳನ್ನು ಕೂಡ SIT ಅಧಿಕಾರಿಗಳು ಮಾಡ್ಕೊಂಡಿದ್ದು, ಈಗ ಏನು ಸಂಗ್ರಹ ಮಾಡಿರುವಂತಹ ಸಾಂದರ್ಭಿಕ ಸಾಕ್ಷ್ಯಗಳಿರ್ಬೋದು ಮತ್ತೆ ಸಂತ್ರಸ್ತರ ಸ್ಟೇಟ್ಮೆಂಟ್ ಇರ್ಬೋದು, ಎಲ್ಲವನ್ನು ಮುಂದಿಟ್ಟು ಒಂದು ವಿಚಾರಣೆ ಮಾಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. ಪೃಥ್ವಿ.
ಓಕೆ, ಧನ್ಯವಾದ ಮುನಿರಾಜು ನಿಮ್ಮೆಲ್ಲ ಮಾಹಿತಿಗಾಗಿ.